ಇದು ಬಹಳ ದೊಡ್ಡ ಒಂದು ರೈತರಿಗೆ ಮತ್ತು ಎಲ್ಲ ಮಠ ಮಂದಿರಗಳಿಗೆ ಅಷ್ಟೇ ಅಲ್ಲ, ಸರ್ಕಾರ ಜಮೀನು ಸಹ ಇವತ್ತು ವಕಫ್ ಅಂತೇಳಿ ಬೇಕಾಬಿಟ್ಟಿಯಾಗಿ ಇವತ್ತು ಬಾಗಲಕೋಟೆ ಸುವರ್ಣ ಏನು ಮಿನಿ ವಿಧಾನಸೌಧ ಅದು ಸಹಿತ ವಕಫ್ ಅಂತೇಳಿ ಇವತ್ತು ಘೋಷಣೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಅವರೆಲ್ಲ ಹೇಳಿದ್ದಾರೆ. ನಾವು ಮೊದಲು ಹೇಳುವುದೇನೆಂದರೆ ಇನ್ನೊಂದು ಅವರ ಅಂಶ ಅಂದರೆ ಟ್ರಿಬ್ಯುನಲ್ ಏನಿದೆ ಅದನ್ನು ರದ್ದಾಗೋದು. ಯಾವುದೇ ವಕಫ್ಗೆ ಸಂಬಂಧಪಟ್ಟಂಥ ಏನೇ ಕಾನೂನು ಹೋರಾಟ ಇದ್ದರೆ ನಮ್ಮ ನ್ಯಾಯಾಲಯಗಳಲ್ಲೇ ಅದು ಇತ್ಯರ್ಥ ಆಗೋದು. ಟ್ರಿಬ್ಯುನಲ್ ಅನ್ನುವಂಥದ್ದು ಒಂದು ದೊಡ್ಡ ಶಾಪ ಆಗಿಬಿಟ್ಟಿದೆ. ಯಾಕಂದರೆ ಅಲ್ಲಿ ಟ್ರಿಬ್ಯುನಲ್ ಇರೋರು ಎಲ್ಲ ಒಂದೇ ಕೋಮಿನವರು. ಅಲ್ಲಿ ಏನೋ ಒಬ್ಬ ರೈತ ಕೈ ಕಟ್ಕೊಂಡು ನಿಂದಿರಬೇಕು, ಅಪರಾಧಿ ಹಂಗೆ ರೈತನೇ ಪ್ರೂವ್ ಮಾಡಬೇಕಿದ್ದು ನನ್ನ ಜಮೀನು, ನನ್ನ ಮುತ್ತಾತನ ಜಮೀನು ಅಂತೇಳಿ. ಅವ್ರಿಗೆ ಏನಾಗಿದೆ, ಸೆಕ್ಷನ್ 40 ಏನೋ ಒಂದು ಇದರಲ್ಲಿ ಅವ್ರಿಗೆ ಯಾವುದು ಮನಸ್ಸಿಗೆ ಬರ್ತದೆ, ಯಾರಿಗೆ ವಕಫ್ಗೆ ಅನಿಸ್ಬಿಟ್ರೆ ಅದು ವಕಫ್ ಅಂತೇಳಿ. ಅದಕ್ಕೆ ನಾವು ಟ್ರಿಬ್ಯುನಲ್ನೇ ಪೂರ್ತಿ ರದ್ದು ಮಾಡಬೇಕು ಅನ್ನೋಂಥದ್ದು ಒಂದು. ಅಲ್ಲಿಂದ ಈಗಾಗಲೇ ಉಳಿದೆಲ್ಲ ಈಗ 2700 ಎಕರೆ ಗೌರ್ಮೆಂಟ್ ಲ್ಯಾಂಡ್ ಕಂದಾಯ ಜಮೀನನ್ನು ಇವತ್ತು ಅವ್ರಿಗೆ ಇದಕ್ಕೆ ಕಬ್ರಸ್ಥಾನ ಕೊಡ್ಬೇಕಂತೇಳಿ ಸರ್ಕಾರ
ಯಾವ ಊರು? ಯಾವ ಊರು?
ಇಲ್ಲಿ ಒಟ್ಟಾರೆ ಅವರೊಂದು ನಿರ್ಣಯ ಮಾಡಿದ್ದಾರೆ. ಈ ರೀತಿ ಈಗ ಅವರು ಮೊದಲೇ 1,11,000 ಎಕರೆ ಕ್ಲೇಮ್ ಮಾಡ್ಲಕತ್ತಾರೆ, ಇದು ನಮ್ಮ ವಕಫ್ ಅಂತೇಳಿ. ಅಷ್ಟಕ್ಕೆ ಸೀಮಿತ ಆಗಿಲ್ಲ. ಇದು ಉದಾಹರಣೆಗೆ ಬಿಜಾಪುರದಲ್ಲಿ ಮೊದಲು ಹೇಳಿದ್ದು ಜಮೀರ್ ಅಹ್ಮದ್ ಖಾನ್ ಬಂದಾಗ ವಕಫ್ ಅದಾಲತ್ ಹೇಳಿ ಹೇಳಿದ್ದು 11,000 ಎಕರೆ. ಇವತ್ತು ನಾವು ಜಿಲ್ಲಾಧಿಕಾರಿಗಳು ನಾವು ಹೋರಾಟ ಮಾಡೋ ಟೈಮ್ನಲ್ಲಿ ಕೊಟ್ಟಂಥ ಅಂಕಿ ಸಂಖ್ಯೆ 16,000 ಎಕರೆ. ಇನ್ನೂ ಯೆಟ್ ಟು ಬಿ ವಕಫ್ ಅಂತೇಳಿ ಒಂದು ಲಿಸ್ಟ್ ಮಾಡಿದ್ದಾರೆ. ಅಂದರೆ ವಕಫ್ಗೆ ಇದು ನಾವು ತಗೋಬಹುದು ಯೆಟ್ ಟು ಬಿ ಅಂತೇಳಿ ಒಂದು ಲಿಸ್ಟ್ ಇದೆ. ಅದು ಸುಮಾರು ನಮ್ಮ ಜಿಲ್ಲೆಯಲ್ಲೇ ಒಂದು 10,000 ಎಕರೆ ಇದೆ. ಒಟ್ಟಾರೆ ನಮ್ಮ ಒಂದೇನು ನಾವು ಲೀಗಲ್ ಸೆಲ್ ಮಾಡಿದ್ದೀವಿ, ನಮ್ಮೆಲ್ಲ ಹೈಕೋರ್ಟಿನ ನ್ಯಾಯಮೂರ್ತಿ ಇದು ನ್ಯಾಯವಾದಿಗಳದಾರಲ್ಲ, ಅವ್ರ ನೇತೃತ್ವದಲ್ಲಿ ಅವ್ರು ಹೇಳ್ತಾರೆ ಒಟ್ಟು ಅವ್ರ ಕ್ಲೇಮ್ ಕರ್ನಾಟಕದಲ್ಲಿನೇ 6,20,000 ಎಕರೆವರೆಗೆ ಅವರು ವ್ಯಾಪ್ತಿ ದಿನದ ದಿನ ದಿನದ ದಿನ. ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದಾಗ ಹೇಳಿದ್ರು, ಇವತ್ತು ಅವ್ರು ಕ್ಲೇಮ್ ಮಾಡ್ಲಾಕತ್ತಿದ್ದು 38 ಲಕ್ಷ ಎಕರೆ ಇಡೀ ದೇಶದಲ್ಲಿ. ಈಗ ಹೋಯ್ತದು ಲೋಕಸಭೆಯಲ್ಲಿ ಏನು ನಮ್ಮ ಕಾನೂನು ಮಂತ್ರಿಗಳು 9,51,000 ಅಂತ ಏನು ಹೇಳಿದ್ರು, ಅಂಕಿ ಹೋಗಿ ಈಗ 33 ಲಕ್ಷ 38 ಲಕ್ಷ ನಮ್ಮದಿದೆ, ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಬಿಡುವುದಿಲ್ಲ.
ಮತ್ತು ಅವ್ರು ಹೆಂಗೆ ಧಮಕಿ ಹಾಕ್ತಾ ಇದ್ದಾರೆ ಅಂದರೆ ತಮಗೆಲ್ಲ ಗೊತ್ತಿದೆ, ಆಂಧ್ರದ ಚಂದ್ರಬಾಬು ನಾಯ್ಡು ಅವ್ರಿಗೆ, ನಿತೀಶ್ ಕುಮಾರ್ ಅವ್ರಿಗೆ ನಾವು 5-10 ಲಕ್ಷ ಜನ ಸೇರಿಸಿ ನಾವು ದೊಡ್ಡ ರ್ಯಾಲಿ ಮಾಡ್ತೀವಿ, ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ ಅಂತೇಳಿ. ಇದನ್ನು ನಾವು ಕರ್ನಾಟಕದಲ್ಲಿ ಜನಜಾಗೃತಿ ಮಾಡೋದು ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡಿ ನಿರ್ಣಯ ಮಾಡಿದ್ದೀವಿ. ಇದನ್ನು ನಾವು ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ಎಲ್ಲ ಇಡೀ ರಾಜ್ಯದ ಪ್ರತಿಯೊಂದು ಒಂದೊಂದು ದಿವಸ ಹೋಗಿ ಎಲ್ಲೆಲ್ಲಿ ಯಾವ ರೀತಿ ಯಾವ ತಾಲೂಕಿನಲ್ಲಾಗಿದೆ ಅಲ್ಲಿ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಒಂದು ಪೂರ್ಣವಾದಂಥ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. ನಮ್ಮ ಅಧ್ಯಕ್ಷರೇನಿದ್ದಾರೆ ಜಗದಂಬಿಕಾ ಪಾಲ್ ಅವರು, ನೀವೆಲ್ಲನೂ ವರದಿ ರೆಡಿ ಮಾಡಿರಿ, ಭಾಳ ಒಂದು ಮಾದರಿಯಾಗಿ ವಿಜಾಪುರನಲ್ಲಿ ಮಾಡಿದ್ದೀರಿ. ಈ ರೀತಿ ಜನಜಾಗೃತಿ ಮಾಡೋದು ಅವಶ್ಯಕತೆ ಅಂತ ಈ ಹೋರಾಟವನ್ನು ನಾವು ಈಗಾಗಲೇ ಅರವಿಂದ್ ಲಿಂಬಾವಳಿಗಳ 25ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.